ಶಿವಸೇನೆಯ ಮುಖ್ಯಸ್ಥ maharashtra ದ ಮಾಜಿ ಮುಖ್ಯಮಂತ್ರಿ uddhav thackeray ಅವರು ಇದೀಗ ಮೋದಿಯವರ ಬಗ್ಗೆ ಮೃದುವಾಗಿ ಮಾತನಾಡಿದ್ದಾರೆ. ಮೆತ್ತಗೆ ಮಾತಾಡ್ತಾ, ನಾವು ನೀವು ಮಿತ್ರರೇ, ನಾವೇನ್ ಶತ್ರುಗಳಲ್ಲ, ಶಿವಸೇನೆ ಯಾವತ್ತಿದ್ರು ನಿಮ್ಮ ಮಿತ್ರ ಪಕ್ಷನೇ ಅಂತ ಹೇಳ್ಕೊಂಡಿದೆ, ಯಾವತ್ತಿದ್ರು ಸೇನೆ ನಿಮ್ಮ ಪಕ್ಷ ಅಂದ್ರೆ ನಿಮ್ಮ ಸ್ನೇಹಿತರಂತೆ ವರ್ತಿಸುತ್ತೆ ಅಂತ ಹೇಳ್ಕೊಂಡಿದ್ದಾರೆ. ಇಷ್ಟೇ ಅಲ್ಲದೆ ಈ ಮುಂಚೆ ನಾವೇ ನಿಮ್ಮಿಂದ ದೂರ ಆಗಿದ್ದಿಲ್ಲ, ಬಿಜೆಪಿಯೇ ನಮ್ಮನ್ನ ದೂರ ತಳ್ಳಿದೆ ಅನ್ನುವಂತಹ ಮಾತುಗಳನ್ನ ಸಹ ಶಿವಸೇನೆಯ ಮುಖ್ಯಸ್ಥ ಹೇಳಿದ್ದಾರೆ. ಹಾಗಾದ್ರೆ ಈ ರೀತಿ ಮೃದುವಾಗಿ ಮಾತನಾಡಿದ್ದಕ್ಕೆ ಏನ್ ಕಾರಣ, ಈ ಒಂದು ಮಾತಿನ ಅರ್ಥ ಏನು ಅಂತ ತಿಳ್ಕೊಳ್ಳೋದಕ್ಕೆ ಎಲ್ಲರೂ ಕೂಡ ತಲೆಯಲ್ಲಿ ಹುಳ ಬಿಟ್ಕೊಂಡಿದ್ದಾರೆ. ಬನ್ನಿ, ಹಾಗಾದ್ರೆ ಅವರ ಮಾತಿನ ಒಳ ಅರ್ಥ ಏನಾಗಿತ್ತು, ಇದಕ್ಕೆ ಉತ್ತರ ಸಿಕ್ಕಿದ್ಯಾ ನೋಡೋಣ.
ಶಿವಸೇನಾ ಅಧ್ಯಕ್ಷ ಮತ್ತು maharashtra ದ ಮಾಜಿ ಮುಖ್ಯಮಂತ್ರಿ uddhav thackeray ಅವರು ಭಾನುವಾರ ಸಿಂಧುದುರ್ಗದ ಸಾವಂತವಾಡಿಯಲ್ಲಿ ಸಾರ್ವಜನಿಕ ಸಭೆಯನ್ನುದ್ದೇಶಿಸಿ ಮಾತನಾಡುತ್ತಾ ಬಿಜೆಪಿಯನ್ನ ಹಲವಾರು ಬಾರಿ ಗೇಲಿ ಮಾಡಿದ್ರು. ಆದರೆ ಪ್ರಧಾನಿ Narendra Modi ಅವರ ಬಗ್ಗೆ ಮೃದುವಾಗಿ ಮಾತನಾಡುತ್ತಾ ಸ್ವಲ್ಪ ವಿಚಿತ್ರವಾದ ಸಂಗತಿಯನ್ನ ಹೇಳಿದ್ರು. ನಾವು ಮಿತ್ರರು, ನಿಮ್ಮ ಶತ್ರುಗಳಲ್ಲ, ಇಂದಿಗೂ ಮಿತ್ರರು ಎಂದು ಹೇಳಿದ್ರು. ನಾವು ನಿಮ್ಮೊಂದಿಗೆ ಇದ್ದೆವು, ಆದ್ರೆ ನೀವೇ ನಮ್ಮನ್ನ ದೂರ ತಳ್ಳಿದ್ದೀರಿ ಎಂದು maharashtra ದ ಮಾಜಿ ಮುಖ್ಯಮಂತ್ರಿ uddhav thackeray ಅವರು bjp ಬಗ್ಗೆ ವ್ಯಂಗ್ಯವಾಡಿದ್ದಾರೆ. ಈಗಲೂ ಕೂಡ ನಮ್ಮ ಪಕ್ಷ ಎಂದಿಗೂ ಬಿಜೆಪಿಯ ಶತ್ರುವಲ್ಲ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಶಿವಸೇನೆ ನಿಮ್ಮೊಂದಿಗಿತ್ತು, ಹಾಗಾಗಿ ನೀವು ಪ್ರಧಾನಿ ಆದಿರಿ ಎಂದು ಪ್ರಧಾನಿ ಮೋದಿ ಉಲ್ಲೇಖಿಸಿ ಮಾತನಾಡಿದ್ದಾರೆ. ಇದರ ಹೊರತಾಗಿಯೂ bjp ಶಿವಸೇನೆಯನ್ನ ದೂರ ತಳ್ಳಿತ್ತು ಎಂದು ಹೇಳಿದ್ದಾರೆ. ಠಾಕ್ರೆ ಹೇಳಿಕೆ ನಂತರ ಸಾಕಷ್ಟು ಊಹಾಪೋಹಗಳು ಎದ್ದಿವೆ. ಇನ್ನು ಇತ್ತೀಚೆಗಷ್ಟೇ ಬಿಹಾರ ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಎನ್ಡಿಎ ಮರಳಿದ್ದು ಉದ್ಧವ್ ಅವರ ಹೇಳಿಕೆಯಿಂದ ಹಲವು ಅರ್ಥಗಳನ್ನ ಕಲ್ಪಿಸಿಕೊಳ್ಳಲಾಗ್ತಾ ಇದೆ. uddhav thackeray ಅವರು ಶಿವಸೇನೆ ದೀರ್ಘಕಾಲದಿಂದ ಎನ್ಡಿಎ ಭಾಗವಾಗಿದೆ. ಆದರೆ ಕೆಲವು ವರ್ಷಗಳ ಹಿಂದೆ bjp ಹಾಗೂ ಶಿವಸೇನೆ ನಡುವೆ ಘರ್ಷಣೆ ನಡೆದಿತ್ತು. ಈಗ ಶಿವಸೇನೆ ವಿರೋಧ ಪಕ್ಷದ ಇಂಡಿಯಾ ಒಕ್ಕೂಟದ ಭಾಗವಾಗಿದೆ. ನಮ್ಮ ಹಿಂದುತ್ವ ಮತ್ತು ಕೇಸರಿ ಧ್ವಜ ಇನ್ನು ಹಾಗೆ ಇದೆ ಎಂದರು. ನಾನು ಪ್ರಧಾನಿ ಮೋದಿಗೆ ಹಿಂದೆ ಕೂಡ ಶತ್ರುವಾಗಿರ್ಲಿಲ್ಲ, ಈಗಲೂ ಶತ್ರು ಅಲ್ಲ. ಸೇನೆಯೊಂದಿಗಿನ ಸಂಬಂಧವನ್ನ ಮುರಿಯಲು ಮೋದಿ ನಿರ್ಧರಿಸಿದ್ದಾರೆ. ಇನ್ನು uddhav thackeray ಕೊಂಕಣದಲ್ಲಿ ಪ್ರವಾಸ ನಡೆಸ್ತಾ ಇದ್ದಾರೆ. ಲೋಕಸಭಾ ಕ್ಷೇತ್ರಗಳಲ್ಲಿ ಸಾರ್ವಜನಿಕ ಸಭೆಗಳನ್ನ ನಡೆಸ್ತಾ ಇದ್ದಾರೆ. ಅವರು ಚುನಾವಣೆಯಲ್ಲಿ ಸ್ಪರ್ಧಿಸುವ ಸಾಧ್ಯತೆ ಕೂಡ ಇದೆ ಎಂದು ಹೇಳಲಾಗ್ತಾ ಇದೆ. ಯಾವುದೇ ಚುನಾವಣೆಗಿಂತ ಭಿನ್ನವಾಗಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸಾರ್ವತ್ರಿಕ ಚುನಾವಣೆಯು ಅತ್ಯಂತ ಪ್ರಮುಖ ಚುನಾವಣೆಯಾಗಿದೆ. ಮುಂಬರುವ ಚುನಾವಣೆಗೂ ಮುನ್ನ ಒಗ್ಗಟ್ಟಿನಿಂದ ಬರುವಂತೆ ತಮ್ಮ ಕಾರ್ಯಕರ್ತರಿಗೆ ಮನವಿ ಮಾಡಿರುವ ಠಾಕ್ರೆ, ನಮಗೆ ತೊಂದರೆ ನೀಡಿದವರಿಗೆ ಮುಂದಿನ ಪೀಳಿಗೆ ಅವರ ಹೆಸರನ್ನ ನೆನಪಿಟ್ಟುಕೊಳ್ಳುವಂತಹ ಕಠಿಣ ಪಾಠವನ್ನ ಕಲಿಸಲಾಗುತ್ತದೆ ಎಂದು ಹೇಳಿದ್ದಾರೆ. ನಾವು ಹಿಂದುತ್ವ ಹಾಗೂ ಎರಡು ಧರ್ಮಗಳ ನಡುವೆ ಬೆಂಕಿ ಹಚ್ಚುವುದಿಲ್ಲ ಎಂದು ತಿಳಿದ ಮುಸ್ಲಿಮರು ನಮ್ಮೊಂದಿಗೆ ಬರುತ್ತಿದ್ದಾರೆ ಎಂದು ಹೇಳಿದ್ದಾರೆ.